Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾವು ಚಿತ್ರದುರ್ಗದಲ್ಲಿ ಒಂದು ಮುರುಘಾವನಕ್ಕೆ ಹೋಗಿರೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಫ್ರೆಂಡ್ಸ್. ಯಾರು ಆ ವಿಡಿಯೋನ ನೋಡಿಲ್ಲ, ತಪ್ಪದೆ ಆ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತ, ನೆಕ್ಸ್ಟು ಮುರುಘಾವನನ ನಾವು ನೋಡಿಕೊಂಡು ನೆಕ್ಸ್ಟು ಹಂಪಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ ಫ್ರೆಂಡ್ಸ್. ಹೋಗ್ತಾ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿ ಹಂಪಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ರಿ. ಸೊ ಮಳೆ ಬಂದಿತ್ತು, ಅದ್ರದ್ದೊಂದು ಕ್ಲಿಪ್ಪಿಂಗ್ ಕೂಡ ಅದರೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇದು ಬಂದು ವಿಜಯನಗರಕ್ಕೆ ನಾವು ಎಂಟ್ರಿದು ಎಂಟ್ರಿ ಹಾಕ್ತಾರೋ ಅಂಥ ವೀಡಿಯೋ ಫ್ರೆಂಡ್ಸ್. ಇದು ನೋಡೋಕೆ ತುಂಬ ಚೆನ್ನಾಗಿತ್ತು. ಒಂಥರ ಕೊಳವೆ ಒಳಗಡೆ ನಾವು ಹೋಗೋ ಥರ ಫೀಲ್ ಆಗುತ್ತೆ, ಅಷ್ಟು ಕತ್ತಲು, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಈ ಕ್ಲಿಪ್ಪಿಂಗ್ ಒಂದು ತೊಗೊಂಡೆ. ಮತ್ತು ಇದು ಹೋಗೋಷ್ಟರಲ್ಲಿ ನಾವು ಹಂಪಿಗೆ ಹೋಗೋಷ್ಟರಲ್ಲಿ ಒಂದು seven o'clock seven thirty ಆಗಿತ್ತು ಫ್ರೆಂಡ್ಸ್ ನಾವು ರೀಚ್ ಆಗೋಷ್ಟರಲ್ಲಿ. ಸೊ ರೂಮ್ ನಾವು ಹೋಗೋ ಹೋಗೋಕ್ಕಿಂತ ಮುಂಚೆನೇ ಬುಕ್ ಮಾಡಿದರು ನಮ್ಮ ಹಸ್ಬೆಂಡು. ಸೊ ರಾತ್ರಿ ಎಲ್ಲ ನಾವು ರೆಸ್ಟ್ ಮಾಡಿ ಮಾರ್ನಿಂಗು ಇಲ್ಲಿ ಹಂಪಿಯ ದೇವಸ್ಥಾನಕ್ಕೆ ಬಂದಿದ್ದೀರಿ ಫ್ರೆಂಡ್ಸ್. ಇದು ವಿರೂಪಾಕ್ಷ ದೇವಾಲಯ. ಇಲ್ಲಿ ಹಂಪಿಯಲ್ಲೇ ಈ ದೇವಸ್ಥಾನ ತುಂಬ ಫೇಮಸ್ಸು. ಈ ದೇವಸ್ಥಾನನ ಕೃಷ್ಣದೇವರಾಯರು ನಿರ್ಮಾಣ ಮಾಡಿರೋದು, ಇದೆಲ್ಲರಿಗೂ ಗೊತ್ತಿರೋವಂಥದ್ದೇ. ಸೊ ನಾವು ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ರೂಮ್ ಟೂರ್ ಮಾಡೋಣ ಅಂತಲೇ ಇದ್ದೆ ಫ್ರೆಂಡ್ಸ್, ಬಟ್ ಟ್ರಾವೆಲ್ ಮಾಡ್ಕೊಂಬಂದಿದ್ದು ಎಲ್ಲ ಫುಲ್ಲು ಟಯರ್ಡ್ ಆಗಿತ್ತು, ಮತ್ತು ಮಕ್ಕಳು ಬೇರೆ ಅಳ್ತಾಯಿದ್ರು. ಸೊ ನನಗೆ ಆ ರೂಮ್ ಟೂರ್ ಮಾಡೋಕ್ಕಾಗಿಲ್ಲ. ಮಾಡಬೇಕು ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಿಲ್ಲ. ಇದು ನೋಡ್ಬೋದು ಫ್ರೆಂಡ್ಸ್, ಇದು ಇಲ್ಲಿ ಹಂಪಿಯಲ್ಲಿರುವಂಥ ಎಲ್ಲ ದೇವಸ್ಥಾನ ಕೂಡ ದ್ರಾವಿಡ ಶೈಲಿಯಲ್ಲಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ಇದು ವಾಸ್ತುಶಿಲ್ಪ ಬಂದು ದ್ರಾವಿಡ ಶೈಲಿಯಲ್ಲಿದೆ. ಅಂದರೆ ಎಲ್ಲನೂ ಕೂಡ ಫ್ರೆಂಡ್ಸ್, ಚಿತ್ರದುರ್ಗದ ಕಲ್ಲಾಗಿರ್ಬೋದು ಅಥವಾ ಹಂಪಿಯಲ್ಲಿರುವಂಥ ಕಲ್ಲು ಆಗ್ಬೋದು, ಎಲ್ಲನೂ ಎಷ್ಟು ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಅವರು ಎಷ್ಟು ವರ್ಷಗಳು ತೊಗೊಂಡಿದ್ದಾರೋ, ಎಷ್ಟು ಯಾವ ರೀತಿ ಕೆತ್ತನೆ ಮಾಡಿದ್ದಾರೋ ಅನ್ನೋದು ಒಂದು ಕ್ಯೂರಿಯಾಸಿಟಿ ಆಗುತ್ತೆ. ಇಷ್ಟು ವರ್ಷಗಳಾದರೂ, ಸಾವಿರಾರು ವರ್ಷಗಳಾದರೂ ಕೂಡ ಅದು ಹೇಗೆ ತನ್ನ ಸ್ಥಾನನ ಕಾಪಾಡ್ಕೊಂಡಿದೆ ಅನ್ನೋದು ಒಂದು ಆಶ್ಚರ್ಯಕರವಾದ ಸಂಗತಿ. ಹಾಗೆ ಗೌರ್ಮೆಂಟ್ ಕೂಡ ಇದನ್ನು ಸಂರಕ್ಷಣೆ ಮಾಡುವಂಥ ಕ್ರಮಗಳನ್ನ ಕೈ ಕೈಗೊಂಡಿರೋದು ಕೂಡ ಇದು ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಂದು ಕಡೆಯೂ ಅಷ್ಟೇ ತುಂಬ ನೀಟಾಗಿತ್ತು. ಮತ್ತು ನಾವು ಟೂರ್ ಹೋಗೋರು ಅಂಥವ್ರು ಅಂದರೆ ಪ್ರವಾಸಿಗರು ಕೂಡ ನಾವು ಸ್ವಚ್ಛತೆಯನ್ನು ಕಾಪಾಡಿದ್ರೆ ಈ ಸ್ಥಳಗಳು ಕೂಡ ಇನ್ನು ನಮ್ಮ ಮುಂದಿನ ಪೀಳಿಗೆಗೆ ಕೂಡ ಇದು ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಾವು ಬರೀ ಫೋಟೋದಲ್ಲಾಗಲಿ ಅಥವಾ ಪುಸ್ತಕದಲ್ಲಿ ಓದೋಕ್ಕಿಂತ ಈ ರೀತಿ ನೇರವಾಗಿ ನೋಡೋದು, ನೇರವಾಗಿ ನಾವು ಫೀಲ್ ಮಾಡೋವಂಥದ್ದು ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮುಂದಿನ ಮಕ್ಕಳು ಕೂಡ ನಾವು ಈ ಥರ ಜಾಗಗಳನ್ನ ಉಳಿಸ್ಬೇಕು ಅಂದರೆ ನಾವು ಹೋಗೋರು ಸ್ವಚ್ಛತೆಯನ್ನು ಕಾಪಾಡಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಸ್ವಚ್ಛತೆಯನ್ನು ಕಾಪಾಡೋದ್ರಿಂದ ಮುಂದಿನ ಪೀಳಿಗೆ ಕೂಡ ಇದು ಹೋಗು ಮುಂದುವರಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಫ್ರೆಂಡ್ಸ್. ನೆಕ್ಸ್ಟು ಇದು ಫುಲ್ಲು ಒಂದು ಹಾಫ್ ಆನ್ ಅವರ್ ನೋಡಿದ್ರೆ ಫ್ರೆಂಡ್ಸ್, ಅಷ್ಟು ದೊಡ್ಡ ದೇವಸ್ಥಾನ. ಅಂದರೆ ಒಂದೊಂದು ಕಡೆ ಒಂದೊಂದು ದೇವರೆಲ್ಲ ಇದೆ. ನನಗೆ ಅಷ್ಟು ದೇವ್ರ ದೇವ ದೇವ್ರುಗಳ ನೆನಪು ಬರ್ತಾಯಿಲ್ಲ ಹೆಸರುಗಳು. ಅಂದರೆ ಇದು ವಿರೂಪಾಕ್ಷ ದೇವಸ್ಥಾನ ಅಂತ ಹೇಳಿದ್ರು. ಸೊ ಅದೊಂದು ಕೂಡ ನನಗೆ ನೆನಪಿದೆ ಅಷ್ಟೇ. ಈ ಮಕ್ಕಳ ಗಲಾಟೆಯಲ್ಲಿ ನನಗೆ ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ, ಏನು ಮಾಡಿದ್ರಿ ಅನ್ನೋದು ಕೂಡ ಸಡನ್ನಾಗಿ ನನಗೆ ನೆನಪು ಬರ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ವೀಡಿಯೋ ಮಾಡಿರೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಇದು ವಿರೂಪಾಕ್ಷ ದೇವಸ್ಥಾನ ಅಂತ ಹೇಳಿದ್ರು. ಅಂದರೆ ಇದು ಪ್ರತಿಯೊಂದು ಕೂಡ ಹೇಳಿದ್ನಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಅವರು ಕೆತ್ತನೆ ಮಾಡಿರೋದಂತ ಆಗಿರ್ಬೋದು, ಅಂದರೆ ತುಂಬ ವರ್ಷಗಳಾಗಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ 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 ಅನಿಸ್ತಾ ಇದೆ ಅನಿಸುತ್ತೆ. ಇನ್ನೆಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಒಳಗಡೆ ದೇವಸ್ಥಾನ ಆಗಿರ್ಬೋದು, ಮತ್ತು ಇಲ್ಲಿ ಒಂದು ದೇವಸ್ಥಾನ ಒಳಗಡೆ ಅಂದರೆ ನಾವು ಇಳಿದು ಹೋಗಿ ನಾವು ಮೆಟ್ಲುಗಳೆಲ್ಲ ಇತ್ತು ಫ್ರೆಂಡ್ಸ್. ಅಂದರೆ ಗುಹೆ ಥರ ಇದೆ, ತುಂಬ ಕತ್ತಲು. ಆ ದೇವಸ್ಥಾನ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇನ್ನೊಂದು ಜಾಗ ಇತ್ತು ಫ್ರೆಂಡ್ಸ್, ಏನು ಜಾಗ ಅಂತಂತ ಅದು ಈ ಗೋಪುರ ಇದೆಲ್ಲ ಫ್ರೆಂಡ್ಸ್, ನಾವು ಮುಂದೆ ಬಂದು ಎಂಟ್ರಿ ಆಗ್ತಾರಲ್ಲ ಆ ಗೋಪುರ, ಗೋಪುರದ ನೆರಳು ಆ ಒಂದು ಸಂದಿಯಲ್ಲಿ ಅದರ ಪ್ರತಿಬಿಂಬ ಅಂದರೆ ಅದರ ನೆರಳು ಆ ಗೋಡೆ ಮೇಲೆ ಬೀಳುತ್ತೆ. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಅದೊಂದು ಇಲ್ಲಿ ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಅದನ್ನ ನೋಡಿ ಎಲ್ಲ ಫೋಟೋ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊತಾಯಿದ್ರು. ಕಾಮನಾಗಿ ಬಂದವರೆಲ್ಲ ಮಾಡೇ ಮಾಡ್ತಾರಲ್ಲ ಫ್ರೆಂಡ್ಸ್. ನಾ ಸೊ ನಾನು ಒಂದು ವೀಡಿಯೋ ತೊಗೊಂಡೆ, ಬಟ್ ಅದ್ರ ಇದರಲ್ಲಿ ಇದೆಯಾ ಇಲ್ಲ ಅಂತ ನನಗೆ ಕನ್ಫರ್ಮ್ ಇಲ್ಲ. ಆ್ಯಡ್ ಮಾಡಿರ್ಬೋದು ಫ್ರೆಂಡ್ಸ್, ನೀವು ನೋಡ್ಬೋದು ಅದನ್ನು. ನೆಕ್ಸ್ಟ್ ಏನಂತಂತಂದರೆ ಆ ದೇವಸ್ಥಾನ ಹೇಳಿದ್ನಲ್ಲ ಫ್ರೆಂಡ್ಸ್, ಒಳಗಡೆ ಹೋಗಿ ನಾವು ನೋಡುವಂಥದ್ದು ಅಂದರೆ ತುಂಬ ಕತ್ಲಿತ್ತು ಆ ದೇವಸ್ಥಾನ. ಇದು ಅಂದರೆ ಇಲ್ಲೆಲ್ಲ ಕೆಲವೊಂದು ದೇವಸ್ಥಾನಗಳೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ಏನಂದರೆ ಇಲ್ಲಿ ಪ್ರಾಬ್ಲಮ್ ಅಂದರೆ ಈ ಕೋತಿಗಳದ್ದು ಸ್ವಲ್ಪ ಪ್ರಾಬ್ಲಮ್ ಫ್ರೆಂಡ್ಸ್. ಏನು ಕೈಯಲ್ಲಿ ಏನು ಇಟ್ಕೊಂಡು ಹೋದ್ರೂ ಮೇಲೇ ಬರ್ತಾರೆ. ನಾವು ಹೂವು ಮುಡ್ಸ್ಕೊಂಡಿದ್ರೆ ಹೂವು ಕಿತ್ಕೊಳ್ಳೋದು ಕೂಡ ಮೇಲೇ ಬಂದುಬಿಟ್ಟಿತ್ತು. ನನಗೆ ಸಖತ್ ಭಯ ಆಗೋಗಿತ್ತು, ನನ್ನ ಮೇಲೇ ಕೋತಿ ಎಗರಿಬಿಟ್ಟಿತ್ತು. ನಾನಂತೂ ಜೋರಾಗಿ ಕಿರ್ಚ್ಕೊಂಡು ಓಡಿ ಬಂದುಬಿಟ್ಟೆ. ಇದೇ ದೇವಸ್ಥಾನ ಫ್ರೆಂಡ್ಸ್ ಹೇಳಿದ್ದು ನಾನು ಒಳಗಡೆ. ಅಂದರೆ ಇದು ತುಂಬ ಒಳಗಡೆ ಹೋಗಬೇಕು ನಾವು. ಹೋದರೆ ಅಲ್ಲಿ ಫುಲ್ಲು ರೂಮೆಲ್ಲ ಕತ್ತಲಾಗಿರುತ್ತೆ. ಆ ದೇವ್ರ ಹೆಸ್ರು ಏನೋ ಹೇಳಿದ್ರು, ಬಟ್ ನನಗೆ ನೆನ್ಪು ಬರ್ತಾಯಿಲ್ಲ ಇವಾಗ. ಇದು ಕಲ್ಯಾಣಿ ಫ್ರೆಂಡ್ಸ್. ಈ ಕಲ್ಯಾಣಿಯಲ್ಲಿ ಯಾರೂ ಹೋಗೋಂಗಿಲ್ಲ, ಯಾರೂ ಇಳಿಯೋಂಗಿಲ್ಲ. ಫುಲ್ಲು ಎಲ್ಲ ಕಡೆಯೂ ಬ್ಲಾಕ್ ಮಾಡಿದ್ದಾರೆ ಫ್ರೆಂಡ್ಸ್. ನೀರು ನೋಡ್ಬೋದು, ಎಷ್ಟು ಗ್ರೀನ್ ಕಲರ್ ಇತ್ತು ನೀರು ಅಂತ ಅಂತಂದರೆ ಅಷ್ಟು ಚೆನ್ನಾಗಿತ್ತು. ಅಂದರೆ ತುಂಬ ವರ್ಷ ಆಗಿರೋದ್ರಿಂದ ಆ ರೀತಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ಮೀನುಗಳು, ಆಮೆ ಎಲ್ಲನೂ ಪ್ರತಿಯೊಂದು ಕೂಡ ಓಡಾಡ್ತಾ ಇತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನಂದರೆ ಜನಗಳನ್ನ ಬಿಟ್ಟಷ್ಟು ಸ್ವಚ್ಛತೆ ಅಷ್ಟು ನೀಟಾಗಿರೋದಿಲ್ಲ ಅಂತ ಅವ್ರು ಬಂದ್ ಮಾಡಿರೋದು ತುಂಬ ಒಳ್ಳೆಯದು ಅಂತ ನನಗನ್ನಿಸ್ತು. ಅಂದರೆ ಇಳಿದು ಹೋಗಿದ್ರೆ ತುಂಬ ಚೆನ್ನಾಗಿತ್ತು. ಬಟ್ ಆ ರೀತಿ ಅವರು ಬಂದೋಬಸ್ತಾಗಿ ಇಟ್ಟಿರೋದು ಕೂಡ ಸ್ವಚ್ಛತೆಯಾಗಿರೋದಕ್ಕೆ ಒಂದು ಕಾರಣ ಅಂತಲೇ ಹೇಳ್ಬೋದು. ನಾವೆಲ್ಲ ನೋಡ್ತಾ ಇದ್ರಿ ಏನದು, ಹೇಗೆ, ಎಷ್ಟು ಆಳ ಇದೆ, ಹೋಗ್ಬೋದಾ ಅಂತೆಲ್ಲ ನೋಡಿ ಚೆಕ್ ಮಾಡಿ ಫೋಟೋಸ್ ಎಲ್ಲ ಸ್ವಲ್ಪ ತೊಗೊಂಡು ಕೂತ್ಕೊಂಡಿದ್ರಿ. ನಮ್ಮ ಹಸ್ಬೆಂಡ್ ಅವರೆಲ್ಲ ಆ ಕಡೆ ಫೋಟೋ ಎಲ್ಲ ಕ್ಲಿಕ್ ಮಾಡ್ತಾಯಿದ್ರು. ಇಲ್ಲಿ ನಾವು ಫಸ್ಟ್ ಬಂದು ಇದೆಲ್ಲ ನೋಡಿಕೊಂಡು ಕೂತಿದ್ರಿ ಫ್ರೆಂಡ್ಸ್. ಇದಾದಮೇಲೆ ನೆಕ್ಸ್ಟು ರೂಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರಿ, ಕೂತ್ಕೊಂಡಿದ್ರಿ. ಅವ್ರು ಇನ್ನೂ ಬಂದಿದ್ದಿಲ್ಲ. ಸೊ ನಾವು ಈ ನೀರನ್ನೇ ನೋಡಿಕೊಂಡು ಕೂತಿದ್ದೆ ನಾನು. ನನಗೆ ತುಂಬ ಇಷ್ಟ ಆಯಿತು ಈ ಪ್ಲೇಸು.
ಇದೇ ಫ್ರೆಂಡ್ಸ್ ನಾವು ಇದ್ದಿದ್ದು ರೂಮು. ಅಂದರೆ ಮನೆ ಥರನೇ ಇದೆ. ಮನೆ ಒಳಗಡೆನೆ ಅವರು ಒಂದು ಮೂರ್ನಾಲ್ಕು ರೂಮ್ಸ್ನ ಮೇಲೆ ಮಾಡಿದ್ದಾರೆ ಅಂತ ಅನಿಸುತ್ತೆ. ಕೆಳಗಡೆ ಅವರು ಇದ್ದಾರೆ, ಮೇಲೆ ನಮಗೆ ಇತ್ತು. ಬಟ್ ಹೇಳಿದ್ನಲ್ಲ ಫ್ರೆಂಡ್ಸ್, ರೂಮ್ದು ಟೂರ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಪಕ್ಕದಲ್ಲೇ ಅಂಗನವಾಡಿ ಇತ್ತು. ಇವ್ರು ನಮ್ಮ ಹಸ್ಬೆಂಡ್ ಕಾರ್ ಕಾರ್ನ ತೊಗೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಮಕ್ಕಳೆಲ್ಲ ಇದ್ದಿದ್ದಕ್ಕೆ ನನ್ನ ಮಗಳು ಒಳಗಡೆ ಹೋದ್ಲು. ಅಂಗನವಾಡಿ ಟೀಚರ್ ಕೂಡ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಫ್ರೆಂಡ್ಸ್. ನನ್ನ ಮಗಳ ಹೈಟೆಲ್ಲ ಚೆಕ್ ಮಾಡಿ ವೆಯ್ಟೆಲ್ಲ ಚೆಕ್ ಮಾಡಿದ್ರು. ನಮಗೂ ಖುಷಿ ಆಯಿತು. ನನ್ನ ಮಗಳು ನೋಡ್ಬೋದು, ಅವಳಿಗೇನೋ ಕ್ಯೂರಿಯಾಸಿಟಿ, ಅದನ್ನ ವೆಯ್ಟ್ ಮಾಡೋವಂಥದ್ದನ್ನ ಇದು ಕೊಕ್ಕಿ ಥರ ಇರುತ್ತೆ ಫ್ರೆಂಡ್ಸ್, ಅದನ್ನ ಹಿಡ್ಕೊ ಅಂತ ಹೇಳಿದ್ರೆ ಅವಳಿಗೆ ಪಾಪ ಗೊತ್ತಿಲ್ಲ, ಅವಳಿಗೆ ಯಾವತ್ತೂ ಆ ಥರ ಎಲ್ಲ ಹೋಗಿಲ್ಲ, ಏನೂ ಗೊತ್ತಿಲ್ಲ ಅವಳಿಗೆ. ಆಮೇಲೆ ಅದೊಂಥರ ಚೀಲ ಥರ ಇಟ್ಟಿದ್ರು, ಆ ಚೀಲದೊಳಗಡೆ ಹಾಕಿ ಮಗುನ ತೂಕ ಮಾಡ್ತಿದ್ರೆ, ನಿಮ್ಮ ಮಗು ಯಾಕೆ ಇಷ್ಟು ಸಣ್ಣ ಇದೆ ಅಂತ ಕೇಳ್ತಾಯಿದ್ರು. ನಾನು ಅದಕ್ಕೆ ಹೇಳ್ತಾಯಿದ್ದೆ, ಅವಳು ಬೈ ಬರ್ತಿಂದ ಸ್ವಲ್ಪ ವೆಯ್ಟ್ ಕಮ್ಮಿನೇ ಮೇಡಮ್ ಅಂತ. ಆ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ನನ್ನ ಮಗಳಿಗೆ ಬಾಯ್ ಮಾಡ್ತಾರೆ, ನನ್ನ ಮಗಳಿಗೆ ಸಖತ್ ಖುಷಿ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಅಲ್ಲಿಂದ ಹೊರಟು ನಾವು ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದರೆ ಇದು ನೋಡ್ಬೋದು, ಇದು ನರಸಿಂಹಸ್ವಾಮಿ. ಇಲ್ಲಿ ಏನು ಅಂತಂತಂದರೆ ಆವಾಗ ಯುದ್ಧಗಳೆಲ್ಲ ಆಗುವಾಗ ಇಲ್ಲಿ ದೇವರ ಕೈ ಒಂದು ಮುರಿದೋಗಿದೆ ಫ್ರೆಂಡ್ಸ್, ಅದೊಂದು. ಮತ್ತು ಇಲ್ಲಿ ಒಂದೇ ಕಲ್ಲಲ್ಲಿ ಶಿವನ ವಿಗ್ರಹ ಕ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೀರು ನಿಂತಿರುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲೆ ಏನು ಚ ಏನು ಕ್ಲೋಸ್ ಆಗಿಲ್ಲ ಮೇಲೆ. ಸೊ ಮಳೆ ಬಂದಾಗ ಈ ಮಳೆ ನೀರು ಇಲ್ಲಿ ನಿಂತ್ಕೊಳ್ಳುತ್ತೆ ಅನಿಸುತ್ತೆ. ಒಳಗಡೆ ಯಾರನ್ನೂ ಬಿಡೋದಿಲ್ಲ, ಫುಲ್ ಲಾಕ್ ಮಾಡಿದ್ದಾರೆ ಫ್ರೆಂಡ್ಸ್. ನಾವು ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗೋದು ಅಂತ ಮಾತಾಡಿಕೊಂಡು ಇಲ್ಲಿ ಹೋಗ್ತಾ ಇದ್ದಾರೆ. ನಮ್ಮ ಅಪ್ಪ ಹೇಳ್ತಾ ಇದ್ದಾರೆ ನೆಕ್ಸ್ಟು ಇದು ಹಂ ಇದೇನಪ್ಪ ಗಣೇಶ ದೇವಸ್ಥಾನ. ನೆಕ್ಸ್ಟ್ ಯಾವ ಪ್ಲೇಸಸ್ಗೆ ಹೋಗ್ತೀರಂದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ಲಾಂಗ್ ಅಂತ ಲಾಂಗ್ ವೀಡಿಯೋ ಆಗಿಬಿಡುತ್ತೆ, ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಅದನ್ನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಅಂತ ಕೇಳ್ಕೊತ ವೀಡಿಯೋ ಎಂಡ್ ಮಾಡ್ತೀನಿ friends. Thank you so much for watching.